ಹಾಯ್ ಗೈಸ್, ನಮಸ್ಕಾರ ರೀ. ನಾನು ನಿಮ್ಮ ಪ್ರಶಾಂತ್ Navalli. ನಿನ್ನೆ ಇನ್ಸ್ಟಾದಾಗ ಒಂದು ವಿಡಿಯೋ ನೋಡಾಕತ್ತಿದ್ದೆ. ಅಲ್ಲಿ ಅವರು ಹೇಳಾಕತ್ತಿದ್ರ, ಹಾವೇರಿ ಜಿಲ್ಲಾದಾಗ ಪ್ರೇಕ್ಷಣೀಯ ಸ್ಥಳಗಳು ಭಾಳ ಕಡಿಮೆ ಅದಾವು, ನಿಮ್ಮ ಸಂಬಂಧ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ರೆ. ಬಟ್ ನಾ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ ಹಾವೇರಿ ಜಿಲ್ಲಾದಾಗ ಪ್ರೇಕ್ಷಣೀಯ ಸ್ಥಳಗಳ ಎಣಸಾಕಾಗಂಗಿಲ್ಲ, ಅಷ್ಟು ಅದಾವ. ಬಟ್ ಅವನ್ನ ಕರೆಕ್ಟಾಗಿ ತಿಳ್ಕೊಬೇಕಷ್ಟೆ. ನಾನು ಹೇಳ್ತೀನಿ, ಜಸ್ಟ್ ಅದು ಟ್ರೈಲರ್. ಉಳ್ದಿದ್ದ ನಮ್ಮ ಊರಿಂದ ಜನ, ನಮ್ಮ ಹಾವೇರಿ ಜಿಲ್ಲೆದ ಜನ ಹೇಳ್ತಾರ. ಕಾಮೆಂಟ್ ಮಾಡಿ ಯಾರ್ಯಾರು ಅವ್ರವ್ರ ಊರಾಗ ಪ್ರೇಕ್ಷಣೀಯ ಸ್ಥಳಗಳದಾವ ಅಂತಂದು ಹೇಳಿ. ಅಣ್ಣಾರ, ವೇಟ್ ಮಾಡಿರಿ. ನಮ್ಮ ಹಾವೇರಿ ಜಿಲ್ಲಾ ಯಾವ ಜಿಲ್ಲಾಕ್ಕಿಂತ ಏನು ಕಡಿಮೆ ಅಲ್ಲ, ನಮ್ಮ ಕಡೆನೂ ಭಾಳ ಅದಾವು. ನಮ್ಮದು ಸಾಧು ಸಂತರ ನಾಡೈತಿ, ಎದಿ ತಟ್ಕೊಂಡು ಹೇಳ್ತೇವೆ ಹಾವೇರಿ ಜಿಲ್ಲಾದವ್ರು ಅಂತಂದೇಳಿ. ವಾಚ್ ಮಾಡಿರಿ.
ಹಾವೇರಿ ಜಿಲ್ಲಾದಾಗ ಫಸ್ಟ್ಗೆ ಸವಣೂರಿಗೆ ಬರ್ತೇವೆ ರೀ. ಸವಣೂರ್ನ್ಯಾಗ ನವಾಬ್ ನಗರಿ ಅಂತಾರೆ. ವಿಷ್ಣು ತೀರ್ಥ ಐತಿ, ದೊಡ್ಡ ಹುಣಸೆ ಮರ ಐತಿ. ಇಲ್ಲಿಂದ ಸೀದಾ ಹೊಳ್ಳತ್ಲೆ ನೀವು ಉತ್ಸವ್ ರಾಕ್ ಗಾರ್ಡನ್ ಶಿಗ್ಗಾಂವ್. ಅಲ್ಲಿಂದ ಅಲ್ಲೇ ಅಗಡಿ ತೋಟ ಐತಿ. ಅಗಡಿ ತೋಟ ದಾಟತ್ಲೆ ಇತ್ತ ಕಡೆ ಬಂದ್ರೆ ಶಿಶುನಾಳ ಶರೀಫರ ನಾಡು ನಮ್ಮದು, ಶರೀಫರ ಗದಿಗೆ ಐತಿ. ಅಲ್ಲೇ ಕಾರಡ್ಗಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಐತಿ. ಅದು ಮುಗಿಯತ್ಲೆ ಸೀದಾ ಬಂಕಾಪುರ ಬರ್ತೇವೆ. ಬಂಕಾಪುರದಾಗ ನವಿಲು ಧಾಮ ಐತಿ. ಆಮೇಲೆ ಇನ್ನೊಂದು ಹೆಮ್ಮೆ, ನಮ್ಮ ಕನಕದಾಸರು ಹುಟ್ಟಿದ ನಾಡು ಬಾಡ ಐತಿ. ಬಾಡದಿಂದ ಸೀದಾ ಅಲ್ಲಿಂದ ನೆಕ್ಸ್ಟ್ ಹಾನಗಲ್ ಹೋಗ್ತೇವೆ. ಹಾನಗಲ್ನಾಗ ತಾರಕೇಶ್ವರ ದೇವಸ್ಥಾನ ಐತಿ, ಅಮೇಝಿಂಗ್ ಐತಿ. ಅಲ್ಲಿಂದ ಸೀದಾ ನಾವು ಹಾವೇರಿಗೆ ಬಂದ್ರೆ ಹದಿನೈದು ನೂರು ಎಕರೆ ವಿಶಾಲವಾದ ಕೆರೆ ಐತಿ. ಹಾವೇರಿಲಿಂದ ಸೀದಾ ಹೋದ್ರೆ ಗಳಗನಾಥ ಬರ್ತೈತಿ. ಗಳಗನಾಥ ದೇವಸ್ಥಾನ ನೋಡ್ರಿ, ಅಲ್ಲೇ ವರದಾ ಮತ್ತು ತುಂಗಭದ್ರೆದ ಸಂಗಮ ಐತಿ. ಅಲ್ಲಿಂದ ಸೀದಾ ರಾಣೆಬೆನ್ನೂರು ಕೃಷ್ಣ ಮೃಗ ಅಭಯಾರಣ್ಯ ಐತಿ, ಭಾಳ ಮಸ್ತ್ ಐತ್ರಿ. ಅಲ್ಲಿಂದ ನೀವು ಸೀದಾ ಇತ್ತ ಕಡೆ ಬಂದ್ರೆ ಚೌಡಯ್ಯದಾನ್ಪುರ. ಚೌಡಯ್ಯದಾನ್ಪುರದಾಗ ಚೌಡಯ್ಯದಾನ್ಪುರದಿಂದ ಸೀದಾ ಕದರ್ ಮಂಡಲ್ಗಿ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಫುಲ್ ಫೇಮಸ್, ನಿಮ್ಗೆಲ್ಲರಿಗೂ ಗೊತ್ತೈತಿ. ಅಲ್ಲಿಂದ ವರ್ಲ್ಡ್ ಫೇಮಸ್ ಬ್ಯಾಡಗಿ ಮೆಣಸಿನಕಾಯಿ ಮಾರ್ಕೆಟ್, ಅದನ್ನು ನೋಡ್ರಿ, ಕಣ್ಣ ತುಂಬತೈತಿ ನಿಮ್ದು. ಎಲ್ಲಿ ನೋಡ್ತೀರ ಅಲ್ಲಿ ಬರೀ ಕೆಂಪಗೆ. ಅಲ್ಲಿಂದ ಸೀದಾ ನಮ್ಮ ಕನಕದಾಸರದು ಕಾಗಿನೆಲೆ ಕ್ಷೇತ್ರ ಐತಿ, ಎಷ್ಟು ಹೇಳಿದ್ರು ಕಡಿಮೆ. ಅಲ್ಲಿಂದ ಸೀದಾ ಮದಗ ಮಾಸೂರು ಕೆರೆ, ನಮ್ಮ ಅಬಲೂರು ಸರ್ವಜ್ಞನ ನಾಡು ಅಂತಾರ. ಇಷ್ಟೆಲ್ಲ ಅದಾವು. ಆಮೇಲೆ ಇನ್ನೊಂದೇನು, ಕೋಟೆ ಆಂಜನೇಯ, ಮೋಟೆಬೆನ್ನೂರದಿಂದ ರಾಣೆಬೆನ್ನೂರು.